ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Sunday vlog ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇವತ್ತು ಏನಾಯಿತು ಅಂತಂದರೆ, ಸುಮಾರು ದಿನ ಆಯಿತು ಮೀನು ತರಿಸಿ ಮಾಡಿ ತಿನ್ನೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆನೇ ಹೋಗಿ ಮೀನೆಲ್ಲ ತೊಗೊಂಬಂದು ಎಲ್ಲ ಮಾಡಿದೆ. ಎಷ್ಟೇ ಹುಷಾರಾಗಿ ಮೀನನ್ನ ಕ್ಲೀನ್ ಮಾಡಿದಾಗ ಏನಾಗುತ್ತೆ ಅಂದರೆ ಕೈಗೆಲ್ಲ ಚುಚ್ಚು ಚುಚ್ಚು ಚುಚ್ಚಿದಂಗೆ ಆಗುತ್ತೆ. ಮತ್ತು ನಾವು ಊಟ ಮಾಡಬೇಕಾದ್ರೆ ಅಂದರೆ ಉರಿ ಉರಿಯಾಗುತ್ತೆ. ಆದರೆ ಮೀನು ತುಂಬ ಕೇರ್ಫುಲ್ಲಾಗಿ ನಾವು ಮೀನು ಕ್ಲೀನ್ ಮಾಡಬೇಕಾಗುತ್ತೆ. ಇವತ್ತು ನಾನು ಕೈಗೆ ಗ್ಲೌಸ್ ಹಾಕ್ಕೊಂಡು ಮೀನನ್ನ ಕ್ಲೀನ್ ಮಾಡಿದ್ದೀನಿ. ಯಾವುದೇ ರೀತಿ ಮುಳ್ಳು ಎಟಕ್ಬಾರ್ದು, ಅಂದರೆ ಮುಳ್ಳೆಲ್ಲ ಚುಚ್ಚಬಾರ್ದು ಕೈಗಿಂದ. ಅಂದರೆ ಅದು ಏನು ಗೊತ್ತಾ, ಮೀನು ಕ್ಲೀನ್ ಮಾಡಿದಾಗ ತ್ರೀ ಫೋರ್ ಡೇಸ್ ಕೈ ಹಂಗೆ ಇರುತ್ತೆ, ಒಂಥರ ಉರಿ ಉರಿ ಹಂಗೆ ಇರುತ್ತೆ. ಇವತ್ತು ಗ್ಲೌಸ್ ಹಾಕ್ಕೊಂಡು ಮೀನನ್ನ ಕ್ಲೀನ್ ಮಾಡಿದೆ. ಬಟ್ ಏನಾಯ್ತು ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಕಿಟಿಗೆಲ್ಲ ಮೀನೆಲ್ಲ ಕ್ಲೀನ್ ಮಾಡೆಲ್ಲ ಹಾಕಿದೆ. ಅದು ಹೆಂಗೆ ಇತ್ತೋ ಗೊತ್ತಿಲ್ಲ, ಇದು ಎತ್ತಿ ಹಾಕುವಾಗ ಒಳಗಡೆ ಹೋಗ್ಬಿಟ್ಟು ಮುಳ್ಳು ಚುಚ್ಕೊಂಡ್ಬಿಟ್ಟಿದೆ. ಅಂದರೆ ಉಗುರು ಒಳಗಡೆಗೆ ಮೀ ಮುಳ್ಳು ಹೊಟ್ಟೋಗಿದೆ. ಫುಲ್ಲು ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಈಗ ಫೀವರ್ ಬರುತ್ತೇನೋ ಗೊತ್ತಿಲ್ಲ, ಬಟ್ ಅದು ತೆಗಿಯೋಕ್ಕೂ ಆಗ್ತಾಯಿಲ್ಲ. ಹಿಂಗೆ ಪ್ರೆಸ್ ಮಾಡಿ ಎಲ್ಲ ತೆಗಿತಾ ಇದ್ದೀನಿ. ನಾನೇನು ಮಾಡಿದೆ, ಪಿನ್ ತೊಗೊಂಡು ಚುಚ್ಬಿಟ್ಟೆ. ಅದಕ್ಕೆ ಬ್ಲಡ್ ಕ್ಲಾತ್ ಆಗಿಬಿಟ್ಟಿದೆ ಉಗುರು ಒಳಗಡೆ, ಇದು ಕಾಣೋದಿಲ್ಲ. ಸೊ ಈ ಥರ ಆಯಿತು ಇವತ್ತು ಮೀನು ತಿನ್ನೋಕೆ ಹೋಗಿ ಕೆಲಸ. ಸುಮಾರು ದಿನ ಆಯಿತು ಅಂತ ಮೀನು ತರಿಸ್ದೆ, ಬಟ್ ಇವತ್ತು ಈ ಥರ ಎಲ್ಲ ಆಯಿತು. ಇನ್ನು ತರಲೇಬಾರ್ದು, ತಿನ್ನಲೇಬಾರ್ದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ ಮೀನನ್ನ. ಏನಂದರೆ ತುಂಬ ಕಷ್ಟ ಕ್ಲೀನ್ ಮಾಡೋದು, ಉಜ್ಜೋದು ಎಲ್ಲ ಏನೋ ಮಾಡ್ಕೊಳೋಣ, ಬಟ್ ಹಿಂಗಾದಾಗ ಬೇಜಾರಾಗ್ಬಿಡುತ್ತೆ. ಒಂದು ಕೆಲಸನೂ ಮಾಡಿಲ್ಲ ನಾನು ಇವತ್ತೊಂದು ಬ್ಲೌಸು ಹೊಲ್ದಿಲ್ಲ. ಕೈ ಸಿಕ್ಕಾಪಟ್ಟೆ, ಈಗಲೂ ಅಷ್ಟೇ ಕೈ ಸಿಕ್ಕಾಪಟ್ಟೆ ನೋವ್ತಾ ಇದೆ. ಅದು ಹೇಗೆ ತೆಗಿಯೋದು ಮುಳ್ಳು ಅಂತ ಗೊತ್ತಿಲ್ಲ. ಫುಲ್ಲು ಇಷ್ಟುದ್ದ ಹೋಗಿದೆ. ಸಂಡೇ ಸ್ಪೆಷಲ್ ಮೀನು ಸಾಂಬಾರು ಮತ್ತು ಕಬಾಬ್ ಮಾಡಿದ್ದೆ. ಸೊ ನಾನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತೀನಿ. ಎಲ್ಲ ಸ್ಕಿಪ್ ಮಾಡಬೇಡಿ, ನನ್ನ ವೀಡಿಯೋನ ಸಪೋರ್ಟ್ ಮಾಡಿ ಅಂತ. ಸೊ ಫ್ರೆಂಡ್ಸ್, ಮೀನು ನಾವು ಯಾವಾಗಲೇ ತರಲಿ ಬೆಳಗ್ಗೆನೇ ಕ್ಲೀನ್ ಮಾಡಿ ಬೆಳಗ್ಗೆನೇ ಅಡುಗೆ ಮಾಡಿಬಿಡ್ಬೇಕು. ಫ್ರಿಜ್ಜಲ್ಲಿ ಇಟ್ಟಿದಾಗ ಏನಾಗುತ್ತೆ ಅಂದರೆ ಕಲ್ದಾದಂಗೆ ಆಗುತ್ತೆ. ಸೊ ಹೇಗೂ ಸಂಡೇ ಇವತ್ತು ಬೇಗ ಬೆಳಗ್ಗೆನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಅಡುಗೆನ ಶುರು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಇಲ್ಲಿ ಸಾಂಬಾರಿಗೆ ಏನೇನು ಬೇಕು ಅನ್ನೋದನ್ನು ತೊಗೊಂಡಿದ್ದೀನಿ. ನಾವು ಬಸ್ಸಾರಿಗೆಲ್ಲ ಸಾಂಬಾರಿಗೆ ಹಾಕ್ಕೊತೀವಲ್ಲ ಸೇಮ್ ಅದೇ ರೀತಿ, ಬಟ್ ಇದಕ್ಕೆ ಲವಂಗ ಒಂದು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಯಾವುದೇ ರೀತಿ ಚಕ್ಕೆ, ಗಸಗಸೆ ಇವೆಲ್ಲ ಏನೂ ಹಾಕೋಂಗಿಲ್ಲ, ಧನಿಯಾ ಪುಡಿ ಏನೂ ಹಾಕೋಂಗಿಲ್ಲ. ಇಲ್ಲಿ ನಾನು ತೊಗೊಂಡಿದ್ದೀನಿ ಲವಂಗ ಮತ್ತು ತೆಂಗಿನಕಾಯಿ, ಈರುಳ್ಳಿ. ಈರುಳ್ಳಿ ಸ್ವಲ್ಪ ರುಬ್ಕೊಳಕ್ಕೆ ಸ್ವಲ್ಪ ಒಗ್ಗರಣೆಗೆ, ಕೊತ್ತಂಬರಿ ಸೊಪ್ಪು ಮತ್ತು ಖಾರದ ಪುಡಿ, ಹುಣಸೆಹಣ್ಣು, ಬೆಳ್ಳುಳ್ಳಿ. ಇಷ್ಟು ನಾವೇನು ಮಾಡ್ಕೊಬೇಕಂದ್ರೆ ಯಾವುದೇ ರೀತಿ ಹುರ್ಕೊಳಂಗಿಲ್ಲ. ಇಷ್ಟು ನಾವು ಹಸಿ ಮಸಾಲೆನ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ಇದಕ್ಕೆ ಏನಂದರೆ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕ್ಕೊಬೇಕು ಮೀನು ಸಾಂಬಾರಿಗೆ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಖಾರದ ಪುಡಿ ಒಂದು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ತೆಂಗಿನಕಾಯಿ ಮತ್ತು ಲವಂಗ. ಇಷ್ಟು ನಾವೇನು ಮಾಡ್ಕೊಬೇಕಂದ್ರೆ ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ಸೊ ಮೀನು ಸಾಂಬಾರಿಗೆಲ್ಲ ಹೇಗೆ ಅಂತಂದರೆ ಯಾವುದೇ ರೀತಿ ನಾವು ಈ ಚಕ್ಕೆ ಎಲ್ಲ ಹಾಕೊಂಡಾಗ ಅದು ಫ್ಲೇವರೇ ಹೊಟ್ಟೋಗುತ್ತೆ, ಅಂದರೆ ಬೇರೆ ಟೇಸ್ಟೇ ಕೊಡುತ್ತೆ. ಸೊ ಹಾಕಬಾರ್ದು, ಈ ಥರ ಇಷ್ಟೇ ಹಾಕ್ಕೊಂಡು ನಾವು ರುಬ್ಕೊಬೇಕಾಗತ್ತೆ. ಸೊ ಒಂದು ಕಡೆ ಮೀನು ಸಾಂಬಾರಿಗೆ ರೆಡಿ ಮಾಡಿದ್ದೀನಿ, ಇನ್ನೊಂದು ಕಡೆ ಕಬಾಬ್ ಮಾಡೋಣ ಅಂತಂದ್ಬಿಟ್ಟು ಸೊ ಅದನ್ನು ಹಾಗೆ ಶೇರ್ ಮಾಡಿಬಿಡೋಣ ಅಂತ ಇಲ್ಲಿ ಎರಡು ಮೊಟ್ಟೆ ತೊಗೊಂಡಿದ್ದೀನಿ ಮತ್ತು ಕಬಾಬ್ ಪೌಡರ್ನ ತೊಗೊಂಡಿದ್ದೀನಿ. ಸಪೋಸ್ ಏನಾರು ಕಬಾಬ್ ಪೌಡರ್ ಇಲ್ಲ ಅಂದರೆ ಕಾರ್ನ್ಫ್ಲೋರ್ ಇತ್ತು ಅಂದರೆ ಮನೇಲೇ ನಾವು ಪ್ರಿಪೇರ್ ಮಾಡ್ಕೊಬೋದು. ಸೊ ಖಾಲಿಯಾಗಿತ್ತು ಕಾರ್ನ್ಫ್ಲೋರು, ಅದಕ್ಕೆ ನಾನು ಕಬಾಬ್ ಪೌಡರ್ನ ತರಿಸಿದೆ. ಇಲ್ಲೊಂದು ನಾಲ್ಕು ಪ್ಯಾಕೆಟ್ ಹಾಕ್ಕೊತಾ ಇದ್ದೀನಿ. ಮತ್ತು ಖಾರದ ಖಾರ ಚಿಲ್ಲಿ ಪೌಡರ್ ತೊಗೊಬೇಕು ಅಂತ ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಸಹ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಖಾರ ಹೇಗೆ ಅಂದರೆ ಕಬಾಬ್ಗೆಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕು ಖಾರ. ಫಿಶ್ ಕಬಾಬ್ಗೆಲ್ಲ ಸ್ವಲ್ಪ ಖಾರ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ. ಸೊ ಈಗ ಒಂದು ನಾಲ್ಕು ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಫಿಶ್ ಸಾಂಬಾರಿಗಾಗಿರ್ಬೋದು, ಕಬಾಬ್ಗಾಗಿರ್ಬೋದು, ಏನೇ ಒಂದಕ್ಕಾಗಿರ್ಬೋದು, ಫಿಶ್ ಐಟಮ್ ನಾವು ಏನೇ ಮಾಡಿದ್ರೂ ಸ್ವಲ್ಪ ಉಪ್ಪು ಕಮ್ಮಿ ಹಾಕಬೇಕಾಗತ್ತೆ, ಹೆಚ್ಚಿಗೆ ಹಾಕಬಾರ್ದು. ಸೊ ಉಪ್ಪೆಲ್ಲ ಹಾಕಿ ಇಷ್ಟು ಹಾಕ್ಬಿಟ್ಟು ನಾನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ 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 ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕಾಗತ್ತೆ, ಇಲ್ಲಾಂದರೆ ಫುಲ್ಲು ತೆಳ್ಳಗಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರದಿಂದ. ಸೊ ಫ್ರೆಂಡ್ಸ್, ಈಗ ಒಂದು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಸೊ ನಿಂಬೆಹಣ್ಣೆಲ್ಲ ಹಾಕ್ಕೊಂಡು ಪುನಃ ನಾವು ಕ್ಲೀನಾಗಿ ಕಲಿಸ್ಬೇಕಾಗತ್ತೆ. ನಿಂಬೆಹಣ್ಣು ಅಂದರೆ ನಮಗೆ ಕ್ವಾಂಟಿಟಿ ಮೇಲೆ, ಅಂದರೆ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊತಾ ಇದ್ದೀವಿ ಅಂದರೆ ಕಬಾಬ್ ಜಾಸ್ತಿ ಮಾಡ್ಕೊತಾ ಇದ್ದೀವಿ ಅಂದರೆ ಫ್ರೈಗೂ ಸಹ ಇದೇ ಮಸಾಲೆನ ಯೂಸ್ ಮಾಡ್ಬೋದು, ಕಬಾಬ್ಗೂ ಇದೇನೆ. ಸೊ ಈಗ ಎಲ್ಲ ಮಿಕ್ಸ್ ಮಾಡೆಲ್ಲ ಆದಮೇಲೆ ಒಂದೊಂದು ಮೀನೇ ಇದಕ್ಕೆ ಹಾಕ್ಕೊಂಡು ಫುಲ್ಲು ಡಿಪ್ ಮಾಡಬೇಕಾಗತ್ತೆ. ಈ ರೀತಿ ಡಿಪ್ ಮಾಡ್ಕೊಂಡು ಡಿಪ್ ಮಾಡಿಕೊಂಡು ನಾವು ಸೈಡ್ಗೆ ಇಟ್ಕೊಬೇಕು. ಈ ರೀತಿ ಎಲ್ಲ ಮಾಡಾದಮೇಲೆ ಒಂದು ಹಾಫ್ ಆನ್ ಅವರು ನಾವು ಪ್ಲೇಟ್ ಮುಚ್ಚಿಟ್ಬಿಟ್ಟು ಬಿಟ್ಬಿಡಬೇಕು. ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿಬೇಕಲ್ವ, ಸೊ ಹಾಂ ಅದಕ್ಕೋಸ್ಕರದಿಂದ. ಸೊ ಈ ರೀತಿ ಎಲ್ಲ ಡಿಪ್ ಮಾಡಿ ಎಲ್ಲ ಆದಮೇಲೆ ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ ಒಂದು ಹಾಫ್ ಆನ್ ಅವರು. ಚೆನ್ನಾಗಿರುತ್ತೆ ಈ ರೀತಿ ಮಾಡಿದಾಗ. ಸೊ ಫೈನಲಿ ಆಯಿತು, ಇಷ್ಟು ಎಲ್ಲ ಡಿಪ್ ಮಾಡಿ ಇಟ್ಟಿದೆ. ಈಗ ಹಾಫ್ ಆನ್ ಅವರ್ ಆಗಿದೆ, ಈಗ ಫ್ರೈ ಮಾಡಿಬಿಡೋಣ ಅಂತಂದ್ಬಿಟ್ಟು. ಯಾಕಂದರೆ ಫಿಶ್ಶು ಈ ಕಬಾಬೆಲ್ಲ ಹಾಕಿದಾಗ ಏನಂದರೆ ನಾವು ಸ್ಟವ್ ಹತ್ರನೇ ಇರಬೇಕು, ಬೇಗ ಬೆಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರದಿಂದ.
ಸೊ ನಾನು ಹಾಗೆ ಒಂದು ಕಡೆ ರಸಮ್ಗೂ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಜೀರಿಗೆ ಹಾಕ್ಕೊಂಡಿದ್ದೀನಿ, ಮತ್ತು ಮೆಣಸು, ಬೆಳ್ಳುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡು ರಸಮ್ಗೂ ರೆಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಮೀನು ಸಾಂಬಾರು ಕೆಲವ್ರು ತಿಂತಾರೆ, ಕೆಲವ್ರು ತಿನ್ನೋದಿಲ್ಲ, ಅದಕ್ಕೋಸ್ಕರದಿಂದ ರಸಮ್ಮು ಮಾಡಿಬಿಡೋಣ ಅಂತ ಈಗ ಜಾರಿಗೆಲ್ಲ ಟೊಮೆಟೊ ಎಲ್ಲ ಕುಯ್ದು ಹಾಕ್ಕೊಂಡಿದ್ದೀನಿ. ನಾನು ಹೇಗೆ ಅಂದರೆ ಸ್ವಲ್ಪ ಒಗ್ಗರಣೆಗೂ ಟೊಮೆಟೊ ಹಾಕ್ತೀನಿ, ಮತ್ತು ರುಬ್ಕೊಳಕ್ಕೂ ಟೊಮೆಟೊ ಹಾಕ್ತೀನಿ ರಸಮ್ಗೆ, ಚೆನ್ನಾಗಿರುತ್ತೆ. ಆ ರೀತಿ ಹಾಕ್ ಹಾಕಿದಾಗ ಕೆಲವ್ರಿಗೆ ಟೊಮೆಟೊನ ಬಾಯಿಗೆ ಸಿಗಬೇಕು ಅಂತಂದ್ಬಿಟ್ಟು, ನಮ್ಮನೇಲಿ ಹೇಗೆ ಅಂದರೆ ಗಗನ ಇದೆಲ್ಲ ಟಮೊ ಟೊಮೊಟೊ ಎಲ್ಲ ತಿನ್ನೋದಿಲ್ಲ. ಸೊ ತಿನ್ನಲಿ ಅಂದ್ಬಿಟ್ಟು ಅವಳಿಗೆ ರಸಮ್ ಇಷ್ಟ. ಸೊ ಈ ರೀತಿ ಮಾಡ್ತೀನಿ ನಾನು. ಸೊ ಈಗ ಇನ್ನೊಂದು ಕಡೆ ಫ್ರೈ ಮಾಡ್ತಾಯಿದ್ದೀನಿ, ಮತ್ತು ಇನ್ನೊಂದು ಕಡೆ ರಸಮ್ ಮಾಡೋಣ ಅಂದ್ಬಿಟ್ಟು ರಸಮ್ಗೂ ತಪ್ಪಲೆಲ್ಲ ಇಟ್ಟಿದ್ದೀನಿ. ಎಣ್ಣೆ, ಸಾಸಿವೆ, ಪುನಃ ಒಂದೆರಡು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ತೀನಿ, ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಸೊ ಫೈನಲಿ ರಸಮ್ಮು ಸಹ ಆಯಿತು. ನಾನು ಲಾಸ್ಟಲ್ಲಿ ಹುಣ್ಸೆಹಣ್ಣು ಹಾಕ್ತೀನಿ, ಯಾಕಂದರೆ ಅದರಲ್ಲಿ ರುಬ್ಕೊಳಕ್ಕೆ ಹಾಕಿದ್ರೆ ಇದು ಹುಣ್ಸೆಹಣ್ಣು ಇದರಲ್ಲಿ ಬೀಜ ಎಲ್ಲ ಇರುತ್ತಲ್ವ, ಅದೆಲ್ಲ ಫುಲ್ ಗ್ರೈಂಡ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಲಾಸ್ಟಲ್ಲಿ ಹಾಕ್ತೀನಿ. ಸೊ ಈಗ ರಸಮ್ ಎಲ್ಲ ಆಯಿತು. ಫಿಶ್ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಏನು ಖಾರ ರುಬ್ಬಿಟ್ಕೊಂಡಿದ್ದೀನಿ ಅಲ್ವಾ, ಸೊ ಆ ಖಾರನ ಹಾಕ್ಕೊಂಡಿದ್ದೀನಿ. ರುಚಿಗೆ ಬೇಕಾಗಿರೋಂಥ ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಆ ಖಾರ ಏನಂದರೆ ಚೆನ್ನಾಗಿ ಒಂದೆರಡು ಕುದಿ ಬರಬೇಕು. ಸೊ ಕುದಿ ಬಂದಮೇಲೆ ಅದಕ್ಕೆ ತಲೆನ ಹಾಕಬೇಕಾಗತ್ತೆ. ಸೊ ಇಲ್ಲಿ ರೈಸ್ ರೆಡಿ, ಮತ್ತು ರಸಮ್ ರೆಡಿ, ಕಬಾಬ್ ಹಾಕಿಟ್ಟಿದ್ದೀನಿ. ತಿನ್ನೋರೆಲ್ಲ ತಿನ್ಬೋದು ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಬಿಡ್ತೀನಿ. ಆ್ಯಕ್ಚುಲಿ ಮೀನು ಸಾಂಬಾರೆಲ್ಲ ನಾವು ತಲೆ ಹಾಕಿ ಜಾಸ್ತಿ ಮಾಡೋದು, ಯಾಕಂದರೆ ಮಿಕ್ಕಿದ ಮಧ್ಯದಲ್ಲಿರುವಂಥದ್ದೆಲ್ಲ ಫ್ರೈ ಮಾಡಿಕೊಂಡು ಮಿಕ್ಕಿದ್ದನ್ನು ನಾನು ಈ ಥರ ರ ಈ ಥರ ಡಿವೈಡ್ ಮಾಡಿ ಇಟ್ಟಿರ್ತೀನಿ ಎಲ್ಲ. ಸೊ ಅದನ್ನು ಸಾಂಬಾರಿಗೆ ಹಾಕ್ಕೊತೀನಿ. ಈಗ ಈ ಥರ ಎರಡು ಕುದಿ ಬರ್ತಾಯಿದೆ. ಸೊ ಈಗ ಒಂದೊಂದೇ ಹಾಕ್ತೀನಿ. ಹಾಕಾದ್ಮೇಲೆ ಒಂದು ಕುದಿ ಬಂದರೆ ಸಾಕು, ಆಫ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿಡಬೇಕು. ಮೀನು ಸಾಂಬಾರೆಲ್ಲ ಏನಂದರೆ ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು ನೆಕ್ಸ್ಟ್ ಡೇ ತಿನ್ನಬೇಕು ಮೀನು ಸಾಂಬಾರೆಲ್ಲ, ಯಾಕಂದರೆ ನೆಕ್ಸ್ಟ್ ಡೇ ನಾವು ತಿನ್ನೋಕ್ಕಾಗಲ್ಲ, ಮಂಡೇ ಇರೋದ್ರಿಂದ. ಸೊ ಸಂಡೇನೇ ಇವೆಲ್ಲ ಫುಲ್ಲು ಫಿನಿಷ್ ಮಾಡಬೇಕು. ನಾನೇನು ಮಾಡ್ತೀನಿ ಅಂದರೆ ನಾನ್ ವೆಜ್ ಏನಾಗಿರ್ಬೋದು ಮಿಕ್ಕಿದರೆ ನೈಟು ಮಲಗುವಾಗ ಎಲ್ಲ ಆಚೆ ಹಾಕ್ಬಿಡ್ತೀನಿ.
ಮನೇಲಿ ಇಡೋದಿಲ್ಲ, ಯಾಕಂದರೆ ಮಂಡೇ ಎಲ್ಲ ವಾರ ಮಾಡಬೇಕು ಅಂದ್ಬಿಟ್ಟು. ಸೊ ಫೈನಲಿ ಮೀನು ಸಾಂಬಾರು ರೆಡಿ ಆಯಿತು. ಇಷ್ಟು ಪ್ರಿಪೇರ್ ಮಾಡಿದ್ದೆ ಸಂಡೇ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಎಲ್ಲ ಮುಗೀತು, ಹಸ್ಗಳ ಮನೆ ಕೆಲಸ ಎಲ್ಲ ಮುಗಿಸಿ ಇನ್ನು ನನ್ನ ಕೆಲಸನ ಶುರು ಮಾಡ್ಕೊಬೇಕಲ್ವ. ಇನ್ನು ನೆಕ್ಸ್ಟ್ ಡೇ ಮಂಡೇ, ಸಂಡೇ ನಾನು ಒನ್ ಡೇ ಕೆಲವೊಂದು ಸತಿ ರೆಸ್ಟ್ ಮಾಡ್ತೀನಿ, ಕೆಲವೊಂದು ಸತಿ ಕೆಲಸ ಏನಾರು ಅರ್ಜೆಂಟ್ ಇತ್ತು ಅಂದರೆ ಕೆಲಸ ಮಾಡ್ಕೊತೀನಿ. ನಾಳೆ ಬೆಳಗ್ಗೆ ಹೊಲಿಬೇಕಾಗಿರುವಂಥ ಬ್ಲೌಸಸ್ನ ನೈಟ್ ಮಲಗೋಕೆ ಮುಂಚೆ ಅಂದರೆ ನೆಕ್ಸ್ಟ್ ಡೇಗೆ ಯಾವ್ದ್ಯಾವ್ದು ಬೇಕು ಅಂತೆಲ್ಲ ನೋಡ್ಕೊತೀನಿ. ಇದು ಆ್ಯಕ್ಚುಲಿ ಪಾಪ ಕಸ್ಟಮರು ಅರ್ಜೆಂಟ್ ಇತ್ತು, ಪಾಪ ಅಮೌಂಟು ಕೊಟ್ಟೊಟ್ಟೋಗಿದ್ರು, ಅದಕ್ಕೋಸ್ಕರದಿಂದ ನೆಕ್ಸ್ಟ್ ಡೇ ಅಂದರೆ ಮಂಡೇ ಎಲ್ಲ ಕೆಲಸ ಮಾಡ್ಕೊಂಡು ಎಲ್ಲ ಮುಗಿಸಿದ್ಮೇಲೆ ಈವ್ನಿಂಗ್ ಅಷ್ಟೊತ್ತಿಗೆ ಸ್ಟಿಚ್ ಮಾಡಿ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿರ್ತಾಯಿದ್ದೀನಿ. ನಾನು ಪ್ರತಿದಿನ ನೈಟ್ ಇದೇ ರೀತಿಯೇ ನೆಕ್ಸ್ಟ್ ಡೇಗೆ ಯಾವ್ದು ಬೇಕೋ ಅದನ್ನು ಕಟ್ ಮಾಡಿ ಹಿಂಗೆ ಇಟ್ಕೊತೀನಿ. ಏನಂದರೆ ಸುಲಭ ಆಗುತ್ತೆ ಅಂತ. ನೆಕ್ಸ್ಟ್ ಡೇ ನಾವು ಯಾವುದೇ ಕಟ್ಟಿಂಗ್ ಇಟ್ಕೊಬಾರ್ದು, ಏನಿದ್ರು ಸ್ಟಿಚ್ ಮಾಡಬೇಕು ಮಿಷಿನ್ ಹತ್ರ ಕುತ್ಕೊಂಡ್ಮೇಲೆ. ಸೊ ಆ ರೀತಿ ನಾವು ಅಭ್ಯಾಸ ಮಾಡ್ಕೊಬೇಕಾಗತ್ತೆ. ಕ ಏನಂದರೆ ಕಟ್ಟಿಂಗು ಸ್ಟಿಚಿಂಗು ಎರಡು ಒಂದೇ ದಿವಸ ಮಾಡ್ತೀನಿ ಅಂದರೆ ಸ್ವಲ್ಪ ಕೆಲಸ ನಡೆಯೋದಿಲ್ಲ, ಅದಕ್ಕೋಸ್ಕರದಿಂದ. ಸೊ ಈಗೆಲ್ಲ ರೆಡಿ ಮಾಡಿ ಎಲ್ಲ ಸಪ್ರೇಟ್ ಮಾಡಿ ಎತ್ತಿಟ್ಕೊತೀನಿ. ಸೊ ಕೆಲಸ ಅಂದ್ರೇ ಹೀಗೇ ಯಾವತ್ತೂ ಕೈ ಕೆಲಸಕ್ಕೆ ಬೆಲೆ ಜಾಸ್ತಿ ಇರುತ್ತೆ. ಅಂದರೆ ನಾವು ಟೈಲರಿಂಗ್ ಆಗಿರ್ಬೋದು, ಏನೇ ಒಂದು ಕೈ ಕೆಲಸ ಆಗಿರ್ಬೋದು, ಬೆಲೆ ಜಾಸ್ತಿ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇದಾಗಿತ್ತು. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching my channel.